Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ಒಂದು ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕೂ ಮುನ್ನ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ತಾ ಬನ್ನಿ ಇವತ್ತಿನ ಒಂದು ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ವರ್ಣಗೌರಿ ಹಬ್ಬದ ಮಹತ್ವ ಏನು, ಅದರ ಹಿನ್ನೆಲೆ ಏನು ಅಂತ ಇವತ್ತಿನ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ಹಬ್ಬವನ್ನು ಯಾವುದಕ್ಕೋಸ್ಕರ ನಾವು ಗೌರಿ ಹಬ್ಬನ ಮಾಡ್ತೀವಿ ಅಂತ ಹೇಳಿದ್ರೆ, ಈ ಹಬ್ಬವನ್ನು ಹಿರಿಯರು ಮಾಡ್ತಿದ್ರು, ಹಾಗಾಗಿ ನಾವು ಮುಂದುವರಿಸ್ಕೊಂಡು ಹೋಗುತ್ತೇವೆ ಅಂತ ಹೇಳ್ತಾರೆ. ಈ ಆಚರಣೆಗಳ ಹಿಂದೆ ಇರುವಂತಹ ಉದ್ದೇಶ ಏನು ಅಂತ ಅರ್ಥ ಮಾಡಿಕೊಂಡು ನಾವೆಲ್ಲರೂ ಗೌರಿ ಹಬ್ಬವನ್ನು ಆಚರಣೆ ಮಾಡಬೇಕು. ಭಾದ್ರಪದ ಮಾಸದ ಚತುರ್ಥಿಯ ಇಂದಿನ ದಿನ, ಅಂದರೆ ಮೂರನೇ ದಿನ ಬರುವಂತಹ ಗೌರಿ ಹಬ್ಬ ಮುತ್ತೈದರಿಗೆ ಸಕಲ ಸೌಭಾಗ್ಯ ನೀಡುವಂತಹ ಹಬ್ಬ. ಈ ಗೌರಿ ಹಬ್ಬವನ್ನು ಸ್ವರ್ಣ ಗೌರಿ ವ್ರತದ ಮೂಲಕ ಆಚರಣೆ ಮಾಡಲಾಗುತ್ತದೆ. ಗೌರಿಯ ಮತ್ತೊಂದು ಹೆಸರು ಪಾರ್ವತೀ ದೇವಿ. ಪಾರ್ವತೀ ದೇವಿಯು ಪರ್ವತರಾಜನ ಮಗಳಾದ ಪಾರ್ವತೀ ದೇವಿ ಘೋರ ತಪಸ್ಸನ್ನು ಆಚರಿಸಿ ಶಿವ ಪರಮಾತ್ಮನನ್ನು ಒಲಿಸಿಕೊಂಡು ಮದುವೆ ಆಗ್ತಾರೆ. ಕೈಲಾಸದಲ್ಲಿ ವಾಸ ಮಾಡ್ತಾರೆ. ನಂತರ ಗೌರಿದೇವಿಗೆ ಭೂಲೋಕವೇ ತವರು ಮನೆ. ಹೀಗಾಗಿ ಶಿವ ಪರಮಾತ್ಮರ ಅನುಮತಿಯನ್ನು ಪಡೆದುಕೊಂಡು ಪಾರ್ವತೀದೇವಿಯು ವರ್ಷಕ್ಕೊಮ್ಮೆ ತಮ್ಮ ತವರಿಗೆ ಅಂದರೆ ಭೂಲೋಕಕ್ಕೆ ಪಾರ್ವತೀದೇವಿ ಆಗಮಿಸುತ್ತಾರೆ. ಆ ದಿನವೇ ಭಾದ್ರಪದ ಮಾಸದ ಶುಕ್ಲಪಕ್ಷ ತದಿಗೆ ದಿನ. ಪಾರ್ವತೀದೇವಿಗೆ ಗೌರಿ ಎಂಬ ಹೆಸರು ಇದೆ. ಶಿವ ಪರಮಾತ್ಮರ ಪತ್ನಿ ಗೌರಿದೇವಿ ಭೂಲೋಕಕ್ಕೆ ಆಗಮಿಸಿದಾಗ ಎಲ್ಲರಿಗೂ ಒಳಿತಾಗಲಿ, ಸಮೃದ್ಧಿಯಾಗಲಿ ಅಂತ ಹಾರೈಸುತ್ತಾರೆ. ಪಾರ್ವತೀದೇವಿಗೆ ಭೂಲೋಕಕ್ಕೆ ಬರುವಂತಹ ದಿನವೇ ಸ್ವರ್ಣಗೌರಿ ವ್ರತ ಎಂದು ಮಹಿಳೆಯರು ಆಚರಿಸುತ್ತಾರೆ. ಸ್ವರ್ಣ ಅಂತ ಅಂದರೆ ಬಂಗಾರ. ಬಂಗಾರದ ಬಣ್ಣದಂತೆ ಹೊಳೆಯುವಂತಹ ಜಗನ್ಮಾತೆಯಾದ ಗೌರಿಯನ್ನು ಈ ದಿನ ಷೋಡಶೋಪಚಾರದಿಂದ ಪೂಜಿಸಲಾಗುತ್ತದೆ. ತಮ್ಮ ತವರಿಗೆ ಬರುವಂತಹ ಗೌರಿ ದೇವಿಗೆ ಹೆಣ್ಣು ಮಕ್ಕಳಿಂದ ಪೂಜೆಯನ್ನು ಸ್ವೀಕರಿಸಿ ಮತ್ತು ಬಾಗಿನವನ್ನು ಪಡೆದು ಹಿಂದಿರುಗುತ್ತಾರೆ. ಹೀಗಾಗಿ ಮುತ್ತೈದೆಯ ರೂಪದಲ್ಲಿ ದೇವಿ ಆಗಮಿಸುತ್ತಾರೆ ಎಂದು ಭಾವಿಸಿ ಮುತ್ತೈದೆಯವರು ಮೊರದ ಬಾಗಿನ ಕೊಡುವಂತಹ ಸಂಪ್ರದಾಯವಿದೆ. ಹೆಣ್ಣು ಮಕ್ಕಳು ತಮ್ಮ ಮುತ್ತೈದೆತನ ಗಟ್ಟಿಯಾಗಲು ಬಾಗಿನ ಕೊಟ್ಟು ಸುಮಂಗಲಿಯರ ಆಶೀರ್ವಾದವನ್ನು ಪಡೆದುಕೊಳ್ತಾರೆ. ಗೌರಿ ಹಬ್ಬದ ದಿನ ಹೆಣ್ಣು ಮಕ್ಕಳು ಮತ್ತು ಮುತ್ತೈದೆಯರು ಸ್ನಾನ ಮಾಡಿಕೊಂಡು ದೇವರು ಇಡುವಂತಹ ಜಾಗವನ್ನು ಸ್ವಚ್ಛಗೊಳಿಸಿದ ನಂತರ ರಂಗೋಲಿಯಿಂದ ಅಲಂಕರಿಸಬೇಕು. ಒಂದು ಮಣೆ ಇಟ್ಟು ಅದರ ಮೇಲೆ ರವಿಕೆ ಬಟ್ಟೆಯನ್ನು ಹಾಸಿ ಅದರ ಮೇಲೆ ಒಂದು ತಟ್ಟೆಯಲ್ಲಿ ದೇವರನ್ನು ಇಡಬೇಕು. ಗಣಪತಿ ಮತ್ತು ಗೌರಿ ವಿಗ್ರಹನ ಇಟ್ಟು ಪೂಜೆ ಮಾಡಿ. If in case Gauri ವಿಗ್ರಹ ಇಲ್ಲ ಅಂತ ಅಂದರೆ ಈ ಅರಿಶಿಣದಲ್ಲಿ ಸ್ವಲ್ಪ ಹಾಲು ಅಥವಾ ನೀರನ್ನು ಸೇರಿಸ್ಕೊಂಡು ಈ ಥರ ಗೋಪುರವನ್ನು ಮಾಡಿಕೊಳ್ಳಿ. ಇದನ್ನು ಅರಿಶಿಣದ ಗೌರಮ್ಮ ಅಂತಲೂ ಕರೀತಾರೆ.
ಕೆಲವರು ಮಣ್ಣು ಗೌರಿಯನ್ನು, ಇನ್ನು ಕೆಲವರು ಅರಿಶಿಣ ಗೌರಿಯನ್ನು ಇಡುವಂತಹ ಪದ್ಧತಿ ವಾಡಿಕೆಯಲ್ಲಿದೆ. ಅವರವರ ಸಂಪ್ರದಾಯದಂತೆ ಗೌರಿಯನ್ನು ಪ್ರತಿಷ್ಠಾಪಿಸಿ ಪೂಜೆ ಮಾಡ್ತಾರೆ. ಇನ್ನು ಗೆಜ್ಜೆ ವಸ್ತ್ರ 16 ಎಳೆ ಗೆಜ್ಜೆ ವಸ್ತ್ರ ಇರಬೇಕು. ಹಾಗೆಯೇ 16 ಎಳೆಯ ಅರಿಶಿಣ ದಾರವನ್ನು ತಯಾರಿಸಿಕೊಳ್ಳಿ. ಈ ದಾರಕ್ಕೆ 16 ಗಂಟನ್ನು ಹಾಕಿ ಸಿದ್ಧಪಡಿಸಿಕೊಳ್ಳಿ. ಈ ದಾರವನ್ನು ಪೂಜೆಯ ಸಂದರ್ಭದಲ್ಲಿ ಒಂದು ಶಾವಂತಿಗೆ ಹೂವಿನ ಜೊತೆ ಬಲಗೈಗೆ ಕಟ್ಟಿಸ್ಕೊಳ್ಬೇಕು ಹೆಣ್ಮಕ್ಳು. ಇನ್ನು ಮೊರದ ಬಾಗಿನ ನೋಡೋದಿದ್ರೆ ಈ ತರಹ ಒಂದೊಂದು ಬಾಗಿನವನ್ನು 2, 4, 5 ಅಥವಾ ಹೆಚ್ಚು ಮೊರಗಳನ್ನು ಅವರ ಅನುಕೂಲಕ್ಕೆ ತಕ್ಕಂತೆ ಸಿದ್ಧಪಡಿಸ್ಕೊಳ್ತಾರೆ. ಸಾಮಾನ್ಯವಾಗಿ ಒಂದು ಬಾಗಿನ ಯಾರಿಗೂ ಕೊಡೋದಿಲ್ಲ. ಇನ್ನು ಮೊರದ ಬಗ್ಗೆ ನೋಡೋದಿದ್ರೆ ಮೊರ ಅಂತಂದರೆ ನಾರಾಯಣ ಅಂಶವಿರುತ್ತದೆ. ಲಕ್ಷ್ಮೀನಾರಾಯಣ ಸ್ವರೂಪವಾದ ಈ ಬಾಗಿನವನ್ನು ತೆಗೆದುಕೊಂಡಂತಹ ದಂಪತಿಗಳು ಲಕ್ಷ್ಮೀನಾರಾಯಣ ರೀತಿ ಇರಲಿ ಎಂಬ ಕಾರಣಕ್ಕೆ ಈ ಬಾಗಿನವನ್ನು ಕೊಡ್ತಾರೆ. ಇನ್ನು ಈ ಮೊರದಲ್ಲಿ 16 ವಸ್ತುಗಳು ಇರುತ್ತೆ. 16 ಲಕ್ಷ್ಮಿಯರು ಇರ್ತಾರೆ ಅಂತ ಅರ್ಥ. ಇನ್ನು ಮೊರದಲ್ಲಿ ಏನೇನು ಧಾನ್ಯಗಳು ಇಡಬೇಕು ಅನ್ನೋದಿದ್ರೆ ಅಕ್ಕಿ, ಉದ್ದಿನಬೇಳೆ, ಬೆಲ್ಲ, ತೊಗರಿಬೇಳೆ, ಕಡಲೆಬೇಳೆ, ಹೆಸರುಬೇಳೆ, ರವೆ ಮತ್ತು ಒಂದು ತೆಂಗಿನಕಾಯಿ ಹಾಗೆಯೇ ಕನ್ನಡಿ ಕೊಡ್ತಾರೆ. ಏನಕ್ಕೋಸ್ಕರ ಕನ್ನಡಿ ಕೊಡ್ತಾರೆ ಅಂದರೆ ಅದರಲ್ಲಿ ರೂಪಲಕ್ಷ್ಮಿ ಇರ್ತಾಳೆ. ಹಾಗೆ ಕಾಜಲ್ ಕಾಡಿಗೆ ಕೊಡ್ತಾರೆ, ಅಂದರೆ ಕಾಡಿಗೆನಲ್ಲಿ ಲಜ್ಜಾಲಕ್ಷ್ಮಿ ಇರ್ತಾರೆ. ಕುಂಕುಮ ಮಹಾಲಕ್ಷ್ಮಿಯ ಸಂಕೇತ, ಹಾಗೆ ಅರಿಶಿಣದಲ್ಲಿ ಗೌರಿಯ ಸಂಕೇತ. ಹೀಗೆ ವಸ್ತು ಕೊಡಬೇಕಾದ್ರೆ ಆ ಒಂದೊಂದು ವಸ್ತುನಲ್ಲಿ ಲಕ್ಷ್ಮಿ ನೆಲೆಸಿರ್ತಾಳೆ ಅನ್ನೋ ಅರ್ಥ. ಇನ್ನು ಈ ಒಂದು ಧಾನ್ಯಗಳು ಏನು ನಾವು ಕೊಡ್ತೀವಿ ಅದರ 5 ಪಟ್ಟಷ್ಟು ನಾವು ಅಕ್ಕಿಯನ್ನು ಕೊಡಬೇಕಾಗತ್ತೆ. ಹಾಗೆ ವೀಳ್ಯದೆಲೆ, ಅಡಿಕೆ, ಅದಕ್ಕೆ ದಕ್ಷಿಣೆಯನ್ನು ನೀಡಿ, ಹಾಗೆ ಬಳೆ ಬಿಚ್ಚೋಳೆ, ರವಿಕೆ ಕಣ ಹೀಗೆ ಒಂದು ತಯಾರಿಸಿ ಎಲ್ಲವನ್ನು ಇಟ್ಟಿದ ನಂತರ ಅದರ ಮೇಲೆ ಮುಚ್ಚಿ ಮರದ ಮೇಲೂ ವೀಳ್ಯದೆಲೆ, ಅಡಿಕೆ ಹಾಗೂ ದಕ್ಷಿಣೆಯನ್ನು ಇಟ್ಟು ಕೊಡಬೇಕಾಗುತ್ತೆ ಬಾಗಿನವನ್ನು. ಈ ಬಾಗಿನವನ್ನು ಕೊಡೋದಕ್ಕಿಂತ ಮುಂಚೆ ಅವರಿಗೆ ಅರಿಶಿನ ಕುಂಕುಮ ಹೂವನ್ನು ಕೊಟ್ಟು ನಂತರ ಬಾಗಿನ ಕೊಡ್ತಾರೆ. ಬಾಗಿನ ಕೊಡಬೇಕಾದ್ರೆ ನೀವು ನೋಡಿರ್ಬೋದು, ಮೊರವನ್ನು 3 ಸಲ ಅಂದರೆ ಉತ್ತರದಿಂದ ದಕ್ಷಿಣಕ್ಕೆ ಹಾಗೂ ಪೂರ್ವದಿಂದ ಪಶ್ಚಿಮಕ್ಕೆ ತೂಗುತ್ತಾರೆ. ಯಾಕೆ ಈ ಥರ ಮಾಡ್ತಾರೆ ಅಂತಂದಿದ್ರೆ ಮೊರ ಅಂತ ಅಂದರೆ ಬೆತ್ತ, ತೊಟ್ಟಿಲ ಸಂಕೇತ. ಈ ತೊಟ್ಟಿಲನ್ನು ಕಟ್ಟಿದರೆ ಅಂದರೆ ಏನರ್ಥ ಅಂತಂದರೆ ವಂಶ ಬೆಳೆಯುತ್ತಿದೆ ಅಂತ ಅರ್ಥ. ಈ ರೀತಿ ವಂಶ ಬೆಳಗಲಿ ಎನ್ನುವ ಸದಾಶಯದಿಂದ ಬಾಗಿನವನ್ನು ಮೂರು ಮೂರು ಸಲ ತೂಗ್ತಾರೆ. ನೆಕ್ಸ್ಟು ದೇವರನ್ನು ವಿಸರ್ಜನೆ ಮಾಡಬೇಕು. ದೇವರನ್ನು ವಿಸರ್ಜನೆ ಮಾಡೋದಕ್ಕಿಂತ ಮುಂಚೆ ದೇವರನ್ನು ಕದಲಿಸಿ ಅದಕ್ಕೆ ಸೋಬ್ಲಕ್ಕಿಯನ್ನು ಕೊಡಬೇಕಾಗತ್ತೆ. ಸೋಬ್ಲಕ್ಕಿ ಎಲ್ಲ ಕೊಟ್ಟಿದ ನಂತರ ಮಂಗಳಾರತಿಯನ್ನು ಮಾಡಿಕೊಳ್ಳಿ. ಮಂಗಳಾರತಿ ಮಾಡಿ ದೇವಿಯ ಜೊತೆ ಗಣೇಶನನ್ನು ವಿಸರ್ಜನೆ ಮಾಡಬೇಕು. ದೇವಿಯ ವಿಸರ್ಜನೆ ಮಾಡಬೇಕಾದ್ರೆ ನೈವೇದ್ಯ ಏನಾದರೂ ಮಾಡಿಕೊಳ್ಳಿ. ಮೊಸರನ್ನವನ್ನು ಮೂರ್ತಿಯ ಜೊತೆ ವಿಸರ್ಜಿಸಿ ಸ್ವಲ್ಪ ಪ್ರಸಾದವಾಗಿ ಮನೆಯವರೆಲ್ಲ ಸೇವಿಸಿ. ನೋಡಿದ್ರಲ್ಲ ವೀಕ್ಷಕರೇ, ಸ್ವರ್ಣಗೌರಿಯ ಹಬ್ಬದ ಮಹತ್ವ ಏನು, ಅದರ ವಿಶೇಷತೆ ಏನು, ಅದರ ಹಿನ್ನೆಲೆ ಏನು ಅಂತ, ಮತ್ತು ಮೊರದ ಬಾಗಿನ ಬಗ್ಗೆ ನಾವೆಲ್ಲ ತಿಳ್ಕೊಂಡ್ವಿ. ಇವತ್ತಿನ ಒಂದು ವಿಡಿಯೋ ನಿಮಗೆ ಏನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇವತ್ತಿನ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋ ಹಿಂಗೆ ಮಾಡ್ತಾ ಇದ್ದೀನಿ.